ಸ್ನೇಹಿತರೆ, ಇವತ್ತು ನನ್ನ ಅಮ್ಮ ಮಾಡುವಂಥ ಮಜ್ಜಿಗೆ ಹುಳಿನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಒಂದು ಸ ಮಜ್ಜಿಗೆ ಹುಳಿ ತಿನ್ನೋದಕ್ಕೆ ಬಹಳ ಹಿತ ಬಾಯಿಗೆ, ಆದರೆ ದೇಹಕ್ಕೆ ಅಷ್ಟೇ ತಂಪು, ಬಹಳ ಚೆನ್ನಾಗಿರುತ್ತೆ, ಬಹಳ ರುಚಿಯಾಗಿರುತ್ತೆ ಈ ಒಂದು ಮಜ್ಜಿಗೆ ಹುಳಿ. ಬೂದುಗುಂಬಳಕಾಯಿನ ಬಳಸಿ ನಾನಿವತ್ತು ಮಜ್ಜಿಗೆ ಹುಳಿನ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಶುರು ಮಾಡೋಣ. ಫೇಸ್ಬುಕ್ಕಲ್ಲಿ ನೋಡ್ತಿರೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ನಾನು ಪೂರ್ತಿ ಬೂದುಗುಂಬಳಕಾಯಿನ ತೊಗೊಂಡಿದ್ದೀನಿ. ಆದರೆ ಇದಿಷ್ಟನ್ನು ಬಳಸೋದಿಲ್ಲ, ನನಗೆ ಜ್ಯೂಸ್ಗೆಲ್ಲ ಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ಮಾತ್ರ ನಾನು ಕಟ್ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ಸುಮಾರು ಮುನ್ನೂರು ಗ್ರಾಮ್ ಆಗುವಷ್ಟು ಬೂದುಗುಂಬಳಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಆಕಾರದಲ್ಲಿ ಕಟ್ ಮಾಡಿದ್ದೀನಿ. ನೀವು ಸ್ವಲ್ಪ ಬೂದುಗುಂಬಳಕಾಯಿನ ಸ್ವಲ್ಪ ದಪ್ಪ ಸೈಜಲ್ಲೇ ಕಟ್ ಮಾಡ್ಕೊಳ್ಳಿ. ನೀರನ್ನ ಕಾಯ್ಲಿಕ್ಕಿಟ್ಟಿದ್ದೆ. ನಾನು ಕಟ್ ಮಾಡ್ಕೊಂಡಿರೋಂಥ ಹೋಳೇನಿತ್ತು ಬೂದುಗುಂಬಳಕಾಯಿ, ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಕಾಯಿ ಹೋಳ್ಗೆಲ್ಲ ಚೆನ್ನಾಗಿ ಉಪ್ಪತ್ತಲಿ ಅಂತ. ಅದಾದಮೇಲೆ ನಾನು ಒಂದೆರಡು ಎಸ್ಲು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬೇಯ್ಕೊಳ್ಳಿ. ಕುಕ್ಕರ್ಗೆಲ್ಲ ಹಾಕಿ ಬೇಯಿಸೋದಕ್ಕೆ ಹೋಗಬೇಡಿ, ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಬೇಗ ಆಗುತ್ತೆ, ಮಣ್ಣಿನ ಪಾತ್ರೆಯಲ್ಲೂ ಕೂಡ. ಇಲ್ಲಿ ಖಾರ ರುಬ್ಕೊಳ್ಳಿಕ್ಕೆ ನಾನು ಒಂದು ಹೋಳಾಗೋವಷ್ಟು ಸಣ್ಣ ಹೋಳಲ್ಲಿ ಕಾಯಿನ ತೊಗೊಂಡಿದ್ದೀನಿ, ಸಣ್ಣ ಹೋಳು ಕಾಯಿನ ತೊಗೊಂಡಿದ್ದೀನಿ ತುರಿದು. ಈಗ ಒಂದು ಟೀ ಸ್ಪೂನ್ ಆಗೋಷ್ಟು ನೆನೆಸಿಟ್ಟಿರೋಂಥ ಕಡಲೆಬೇಳೆ, ಎರಡು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ ಕಡಲೆಬೇಳೆನ. ಅದಾದಮೇಲೆ ಒಂದು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಕಾಳು ಹಸಿದನ್ನೇ ಹಾಕ್ತಾಯಿದ್ದೀನಿ, ಹುರಿಯೋ ಅವಶ್ಯಕತೆ ಇಲ್ಲ. ಐದರಿಂದ ಆರು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಖಾರನೇ ಇರಲಿಲ್ಲ ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಚಮಚ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಸ್ವಲ್ಪ ಒಂದು ಕಾಲು ಚಮಚ ಆಗುವಷ್ಟು ಅರೆ ಅಡುಗೆ ಅರಿಶಿನ ಪುಡಿನ ತೊಗೊಂಡಿದ್ದೀನಿ. ಉಪ್ಪು ಖಾರ ಯಾವಾಗಲೂ ನಿಮ್ಮ ರುಚಿಗೆ ಅನುಗುಣವಾಗಿರಲಿ. ಈಗ ಈ ಖಾರ ರುಬ್ಬಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಖಾರನ ನುಣ್ಣಗೆ ರುಬ್ಕೊಬರ್ತೀನಿ. ಖಾರ ಎಷ್ಟು ಚೆನ್ನಾಗಿ ನುರಿಯುತ್ತೆ ಅಷ್ಟು ಚೆನ್ನಾಗಿ ಸಾರುಗಳಾಗುತ್ತೆ. ನೋಡಿ, ಇವಾಗ ನಾನು ಬೇಯಲಿಕ್ಕಿಟ್ಟಂಥ ಹೋಳುಗಳೆಲ್ಲ ಚೆನ್ನಾಗಿ ಬೆಂದಿದೆ. ಈ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಕರ್ಬೇವಿನ ಸೊಪ್ಪು ಮಾತ್ರ ಸ್ಕಿಪ್ ಮಾಡಬೇಡಿ ಬೇಯುವ ಇದು ಕಾಳನ್ನ ಇದು ತರಕಾರಿನ ಬೇಯಿಸ್ಕೊಳ್ಳುವಾಗ. ಈಗ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ನೀರನ್ನು ಅಷ್ಟೇ, ನಾನು ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಲ್ಲ. ಮಿಕ್ಸಿ ಜಾರನ್ನ ತೊಳೆದು ಸ್ವಲ್ಪ ನೀರಲ್ಲೇ ಮಿಕ್ಸಿ ಜಾರನ್ನ ತೊಳೆದು ನಾನು ಹಾಕ್ಕೊತೀನಿ. ನೋಡಿ, ಈ ಹದವಾಗಿರಬೇಕು, ಒಂದು ಕುದಿ ಬರಬೇಕಷ್ಟೇ, ಇದು ಜಾಸ್ತಿ ಬೇಯಿಸೋವಂಥ ಅವಶ್ಯಕತೆ ಇಲ್ಲ. ಒಂದೇ ಒಂದು ಕುದಿ ಬರಲಿ. ನಾನು ಈ ಸಾರನ್ನ ಸೈಡಲ್ಲಿ ಇಟ್ಕೊತೀನಿ. ಈ ಸಾರು ಬೇಯ್ತಾ ಇರಲಿ. ಇಲ್ಲಿ ನಾನು ಒಂದು ಕಪ್ ಆಗೋವಷ್ಟು ಗಟ್ಟಿ ಮೊಸರು, ಕೆನೆ ಮೊಸರು ತೊಗೊಂಡಿದ್ದೀನಿ. ಮನೆಯಲ್ಲೇ ಮಾಡ್ಕೊಂಡಂಥ ಮೊಸರು ಇದು. ಸ್ವಲ್ಪ ಹುಳಿ ಬಂದಿರಬೇಕು, ಆವಾಗ ಚೆನ್ನಾಗಿರುತ್ತೆ ಸಾರು. ಅದಕ್ಕೋಸ್ಕರ ಚೆನ್ನಾಗಿ ಕಡ್ಕೋಬೇಕಾಗುತ್ತೆ ಮೊಸರನ್ನ.
ನಾನು ಸೌಟಲ್ಲೇ ಚೆನ್ನಾಗಿ ಕಡ್ಕೊಂಡಿದ್ದೀನಿ. ಅದಾದಮೇಲೆ ಸಾರು ಬೆಂದಿದ್ದಾಯಿತು, ಸ್ವಲ್ಪ ತಣಿಲಿ ಅಂತ ನಾನು ಸಪ್ರೇಟ್ ಜಾಗಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಒಲೆ ಮೇಲೆ ಬಿಟ್ಟಿಲ್ಲ, ಸ್ವಲ್ಪ ಚೆನ್ನಾಗಿ ತಣಿತಾ ಬರಬೇಕು. ಆವಾಗ ನಾವು ಮೊಸರನ್ನ ಸೇರಿಸ್ಕೊಳ್ಳೋದ್ರಿಂದ ಈ ಸಾರು ಬಹಳ ರುಚಿಯಾಗಿರುತ್ತೆ. ಇನ್ನು ಸಾರು ಕುದಿವಾಗಲೇ ನಾವು ಮೊಸರನ್ನ ಹಾಕ್ಬಿಟ್ರೆ ಅದು ಟೇಸ್ಟ್ ಬೇರೆ ಆಗುತ್ತೆ. ಇನ್ನು ಸಾರು ಮಿಕ್ಕಿದ್ರೂ ಕೂಡ ಇಟ್ಟು ತಿನ್ನೋಕ್ಕಾಗಲ್ಲ, ತುಂಬ ಹುಳಿ ಹುಳಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಮೊಸರನ್ನ ಈ ರೀತಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕಿವಾಗ ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ನಾನು ಮೊದಲಿಗೆ ಒಲೆ ಹಚ್ಚಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ ತಕ್ಷಣ ಸ್ಟವ್ನ ಆಫ್ ಮಾಡಿಕೊಂಡೆ, ತುಂಬ ಜಾಸ್ತಿ ಹೀಟಾಗಿತ್ತು. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಮತ್ತು ಕರಿಬೇವಿನ ಸೊಪ್ಪು. ಅದಾದಮೇಲೆ ಒಂದು ಚಿಟಿಕೆ ಆಗುವಷ್ಟು ಹಿಂಗನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ನಾನು ಮಾಡಿದಂಥ ಮಜ್ಜಿಗೆ ಹುಳಿ ಏನಿತ್ತು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಈ ಒಗ್ಗರಣೆನ ನಾವಿದು ಒಂದು ಮಜ್ಜಿಗೆ ಹುಳಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳುವಾಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡೋದೇನು ಬೇಕಾಗಲ್ಲ. ಈ ಥರ ನೋಡಿ ಸ್ವಲ್ಪ ಅದನ್ನು ನಾವು ಮಾಡಿದಂಥ ಒಗ್ಗರಣೆನ ಬಗ್ಸಿ ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಬಿಟ್ರೆ ಆ ಘಮ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ. ಸಂಜೆವರೆಗೂ ಮನೇಲಿ ಅದೇ ಘಮ ಇರುತ್ತೆ ರೀ. ಅದಕ್ಕೋಸ್ಕರ ನಾವು ಈ ಥರ ಮಾಡ್ತೀವಿ. ಪಕ್ಕಾ ಇದು ಹಳ್ಳಿ ಶೈಲಿಯಲ್ಲಿ ಮಾಡಿದಂಥ ಮಜ್ಜಿಗೆ ಹುಳಿ. ಒಮ್ಮೆ ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ನೀವು ಇದಕ್ಕೆ ಮುದ್ದೆ ಮಾಡ್ತೀರಾ, ಅನ್ನ ಮಾಡ್ತೀರಾ, ಭಾಳ ಚೆನ್ನಾಗಿ ಸೂಟ್ ಆಗುತ್ತೆ ಎರಡಕ್ಕೂ. ಹಂಗಾಗಿ ನಾನಿವತ್ತು ಮುದ್ದೆ ಮಾಡ್ತೀನಿ, ಅನ್ನ ಏನು ಇಷ್ಟೊತ್ತಲ್ಲಿ ತಿನ್ನಲ್ಲ. ಹಂಗಾಗಿ ಈ ವಿಡಿಯೋ ನೋಡ್ತಿರೋರು ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಕೊಡಿ. ನಿಮ್ಮ ಮನೇಲಿ ಯಾವ ರೀತಿ ಮಜ್ಜಿಗೆ ಹುಳಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.